Hi, hello friends, good morning. ನಾವು ಹುಷಾರಿಲ್ಲ ಅಲ್ಲ, ಅದಕ್ಕೆ ಆಸ್ಪತ್ರೆಗೆ ಹೊಂಟೀವಿ. ಬೈಕ್ ತೊಗೊಂಡು ಆಸ್ಪತ್ರೆಗೆ ಹೊಂಟೀವಿ. ಆಸ್ಪತ್ರೆಗೆ ಹೋಗಿ ನಾಳೆ ರಜೆ, ಮನೆ ಆಫೀಸ್ ನಮ್ಮದು. ಹಂಗಾಗಿ ಹಂಗೆ ಆಸ್ಪತ್ರೆ ತೋರಿಸ್ಕೊಂಡು ಹಂಗೆ ಅಮ್ಮ ಅಪ್ಪನ ಹತ್ರ ನೋಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ಆಸ್ಪತ್ರೆಯಲ್ಲೂ ತೋರಿಸ್ತೀನಿ ಫ್ರೆಂಡ್, ಹಂಗೆ ಹೋಗ್ತಾ ಇರ್ತೀವಿ, ಎಲ್ಲ ತೋರಿಸ್ಕೊತ ಹೋಗ್ತೀವಿ ಫ್ರೆಂಡ್ಸ್. ಆಸ್ಪತ್ರೆಗೆ ಬಂದ್ವಿ, ಜನನೇ ಇಲ್ಲ. ಬಕ್ರೀದ್ ಇರೋದ್ರಿಂದ ಜನ ಕಮ್ಮಿ ಐತೆ. ಜನನೇ ಇಲ್ಲ, ಜನ ಕಮ್ಮಿ ಐತೆ. ನೋಡಿ ಫ್ರೆಂಡ್ಸ್, ಎಳೆ ಬಿಸಿಲೈತೆ. ಎಳೆ ಬಿಸಿಲಾಗೆ ದವಾಖಾನೆಗೆ ಹೋಗಿ ಬಂದು ಇಂಜೆಕ್ಷನ್ನು ಇದು ಮಾಡ್ಕೊಂಬಂದು ಕೋಲ್ಡ್ ಕುಡಿಯತ್ತೀವಿ.
ಜಸ್ಟ್ ಇವಾಗ ಮನೆ ಒಳಗೆ ಬಂದ್ವಿ ನೋಡಿ ಫ್ರೆಂಡ್ಸ್. ಅವ್ರು ಈಗ ಗಾಡಿ ಬಿಟ್ಟು ಬರ್ತಾ ಇದ್ದಾರೆ, ನಾನು ಒಳಗೆ ಬಂದೆ. ನೋಡಿ ಫ್ರೆಂಡ್ಸ್, ಮಧ್ಯಾಹ್ನದ ಲಂಚ್ ಮೊಸರು, ಚಿನ್ನಿಕಾಯಿ ಪಲ್ಯ, ಪುಂಡಿ ಪಲ್ಯ. ನೋಡ್ರಿ ಇಲ್ಲಿ ಇವ್ರು ಫೋನ್ ನೋಡ್ಕೊಂತ ತಿಂತಾ ಇದ್ದಾರೆ. ತಲೆಗೆ ಬುಲ್ಡೆಗೆ ಹಚ್ಕೊಂಡಾರೆ. ರೀ, ನಿಮಗೆ ಬೇಕಾ ಮಾವಿನ ಹಣ್ಣು? ನೋಡಿ ಮಾವಿನ ಹಣ್ಣು.
ಫ್ರೆಂಡ್ಸ್, ಇವಾಗ ಇನ್ನೂ ಟೀ ಕುಡಿದ್ವಿ. ಟೀ ಕುಡಿದು ಚೂರು ಹೊಲ ಕಡೆ ವಾಕಿಂಗ್ ಹೋಗ್ತಾ ಇದ್ದೀವಿ. ಹುಷಾರಿಲ್ಲ, ವಾಕಿಂಗು ಆಯಿತು, ಹೊಲ ನೋಡ್ಕೊಂಡು ಬಂದಂಗೂ ಆಯಿತು. ಸಂಗೀತ ನಾನು ಹೊಂಟೀವಿ.
ನೋಡಿ ಫ್ರೆಂಡ್ಸ್, ಮುಳುಗಾಯಿ ಗಿಡ ಹೇಗಿದೆ. ಇದು ನಾನು ಊರಿಂದ ತಂದು ಹಚ್ಚಿದ್ದೆ, ಸೂಪರಾಗಿ ಕಾಯಿ ಬಿಡ್ತಾ ಇದೆ ಮಾತ್ರ, ಸಖತ್ತಾಗಿದೆ.
ತೆಂಗಿನ ಮರ, ತೆಂಗಿನ ಮರ.
ಇಲ್ಲಿ ನೋಡ್ರಿ ತೆಂಗಿನ ಮರ, ನಮ್ಮ ಮನೆ ಹಿಂದ್ಗಡೆ ಓಡಾಡ್ತೀವಿ ನೋಡ್ರಿ, ಇವ್ರು ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ ಮುಳುಗಾಯಿ ಗಿಡ ಮಾತ್ರ ಸಖತ್ತಾಗಿ ದೊಡ್ಡಕ್ಕಾಗಿದೆ. ನಾವು ಹಚ್ಚಿದ್ದು ಹೂವಿನ ಗಿಡ, ಕರ್ಬೇವು ಸೊಪ್ಪು. ಏನೇ ಅಂದರೂ ಹಳ್ಳಿ ವಾತಾವರಣ ಚಂದ ಫ್ರೆಂಡ್ಸ್. ಹಳ್ಳಿಯಲ್ಲಿದ್ದರೆ ನೋಡಿ, ಅಲ್ಲಿ ಸಿಟಿಯಲ್ಲಿ ಬರೀ ವಾಹನದ್ದು. ನೋಡಿ ಫ್ರೆಂಡ್ಸ್, ನಮ್ಮ ಹೊಲಕ್ಕೆ ಬಂದಿದ್ದೀವಿ. ಈ ಕಡೆ ಇರೋವೆಲ್ಲ ನಮ್ದು ಕಬ್ಬಿಂದು ಹೊಲ. ಇದರಲ್ಲಿ ನಮ್ದು ಎರಡು ಕರು ಮಾತ್ರ ಇದ್ದಾವೆ, ಇನ್ನು ಉಳ್ಕಿದಾವಲ್ಲ ದೊಡ್ಡವು ನಮ್ಮ ಮಾವರು ಮೇಯ್ಸಕ್ಕೆ ತಗೊಂಡೋಗಿದ್ದಾರೆ.
ದೊಡ್ಡವೆಲ್ಲ ಮೇಯ್ಕೊಂಡು.
ಇದು ನೀರು ತೊಟ್ಟಿ ಅವಕ್ಕೆ. ಇದು ನಾವು ಸಾಕಿರೋ ನಾಯಿ ನೋಡ್ರಿ, ತಿರ್ಗೋ ಈ ಕಡೆ. ಮೈ ಕೆರ್ಕೊಂತ ಐತಿ ಇದು, ಇದೈತೆ. ನೋಡ್ರಿ, ಇದು ನಮ್ಮ ಮನೆ ನಾಯಿ. ಇದು ಬಾಯಿ ಬಸ್ಲೆ ಸೊಪ್ಪು ಅಂತ ಹೇಳ್ತೀನಲ್ಲ, ಇಲ್ಲಿ ನೋಡಿ, ಈ ಸೊಪ್ಪೊಂದಿಷ್ಟು ಹರ್ಕೊಂಡು ಹೋಗೋಣ ಅಂತ, ಯಾಕಂದ್ರೆ ಮನೆಗೆ ಹೋಗ್ತೀವಲ್ಲ ಮಾಡೋಕ್ಕೆ.
ಮೆಣಸಿನ್ಕಾಯಿ ಒಂದು ಸ್ವಲ್ಪ ಮೆಣಸಿನ್ಕಾಯಿ.
ಇದೊಂದು ಸ್ವಲ್ಪ ಇಲ್ಲಿ ನೋಡ್ರಿ, ಮೆಣಸಿನ್ಕಾಯಿ ಒಂದು ಸ್ವಲ್ಪ ಹರ್ಕೊಂಡು ಹೋಗ್ಬೇಕು. ಅರ್ಶಿನದ ಗಿಡ, ಮಾವಿನ ಮರ, ತೆಂಗಿನ ಮರ ಎಲ್ಲ ಇದಾವೆ. ಇಲ್ಲೂ ಮುಳುಗಾಯಿ ಗಿಡ ಇದೆ ನೋಡಿ. ಸರಿ ಫ್ರೆಂಡ್ಸ್, ಸ್ವಲ್ಪ ಹರ್ಕೊಂತೀನಿ, ಕತ್ಲೆ ಆಗ್ಬಿಡುತ್ತೆ ಅದಕ್ಕೆ.
ನೋಡಿ ಫ್ರೆಂಡ್, ನಂಗಂತೂ ಸಾಕಾಯಿತು. ಮೊದಲೇ ಹುಷಾರಿಲ್ಲ, ಇವಳ ಜೊತೆ ಸುತ್ತಾಡಿ ಸುತ್ತಾಡಿ ಸಾಕಾಯ್ತು ಹೊಲದಲ್ಲಿ. ನಾನು ಇಲ್ಲಿ ಕುತ್ಕೊಂಡಿದ್ದೀನಿ, ಅವಳು ಏನೋ ಕುಯ್ತದೆ. ಏನು ಕೊಯ್ಯತ್ತೀವ?
ಕಾಕಿ ಸೊಪ್ಪು
ಕಾಕಿ ಸೊಪ್ಪಂತೆ,
ಇದನ್ನ ಇಟ್ಕೊಂಡು ಕುತ್ಕೊಳ್ರಿ.
ಬೆಂಡೆಕಾಯಿ, ಅದು ಇದು ಬಸಳೆ ಸೊಪ್ಪು ಎಲ್ಲ ಕುಯ್ಕೊಂಬಂದವಳೆ.
ಬಸ್ಲೆ ಸೊಪ್ಪು ಈ ಕಡೆ ತೋರಿಸಿ ಹೇಳ್ತೀನಿ ಫ್ರೆಂಡ್ಸ್. ಹೊಲದಲ್ಲಿ ಯಾವ ಯಾವ ವೆರೈಟಿ ವೆರೈಟಿ ಸೊಪ್ಪುಗಳು ಇರ್ತಾವ ತಾನೆ, ಅದೇ ನ್ಯಾಚುರಲ್. ಹಂಗಾಗಿ ಭೂಮಿ ತಾಯಿ ಕೊಡೋದು.
ಇದು ಯಾವ ಸೊಪ್ಪಿಗೆ ನೀನು ಕೇಳೋದ?
ಕನ್ನಡದಲ್ಲಿ ನಂಗೆ ಗೊತ್ತಿಲ್ಲವ,
ಮತ್ತು ನೀನು ಮರಾಠಿ ಒಳಗೆ ಹೇಳತ್ತೀನಿ ಮೊನ್ನೆ.
ನಂಗೆ ಕನ್ನಡ ಗೊತ್ತಿಲ್ಲ, ತಮಿಳಲ್ಲಿ ಮೊಡಕೊತ್ತ ಅಂತೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ಆಕಳುಗಳೆಲ್ಲ ಮೈಕೊಂಬಂದ್ವಿ. ಹಿಂಡಿದೆಯಾ ತೋ ಸಂಗೀತ ಅದ?
ಯಪ್ಪ ಎತ್ಕೊಳ. ಹಾಂ, ಎಮ್ಮೆ, ಆಕಳು, ಕರು, ಇದೊಂದು ಕರು ಕರ್ಕೊಂಬಂದು ಒಳಗೆ ನಿಂತಾವ ನಮ್ಮಪ್ಪ ಅವರು.
ಹಾಲು ಕರ್ಕೊಟ್ರು, ಹಾಲು ತಗೊಂಡ್ವಿ.
ಹಾಲು ಕರ್ಕೊಟ್ರು, ಹಾಲು ತಗೊಂಡು ಮನೆಗೆ ಹೊಂಟಿವಿ ಈಗ. ಸೊಪ್ಪೇನೋ ಕೊಯ್ಕೊಂಡಾಳೆ. ಸರಿ ಫ್ರೆಂಡ್ಸ್, ಬಾಯ್.